ಹಾಯ್ ಸ್ನೇಹಿತರೆ, welcome back my YouTube channel.
Rudra ಅಂದರೆ ಭಗವಾನ್ ಶಿವ, ಅಕ್ಷ ಅಂದರೆ ಕಣ್ಣು, ಅಶ್ರು. ಅದರಿಂದ ರುದ್ರಾಕ್ಷ ಎಂದರೆ ಶಿವನ ಕಣ್ಣೀರುಗಳಿಂದ ಜನಿಸಿದ ಪವಿತ್ರ ಬೀಜ. ಪುರಾಣಗಳಲ್ಲಿ ಮಹತ್ವ. ಶಿವಪುರಾಣ, ದೇವಿ ಭಾಗವತ ಮುಂತಾದ ಗ್ರಂಥಗಳಲ್ಲಿ ರುದ್ರಾಕ್ಷವನ್ನು ಶಿವನ ಅನುಗ್ರಹದ ಚಿಹ್ನೆ ಎಂದು ಹೇಳಲಾಗಿದೆ. ಇದು ಧರಿಸಿದವರಿಗೆ ಪಾಪ ಕ್ಷಯ, ಶಾಂತಿ, ದೈಹಿಕ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಶಕ್ತಿ ದೊರಕುತ್ತದೆ ಎಂದು ನಂಬಿಕೆ. ಧಾರ್ಮಿಕ, ಆಧ್ಯಾತ್ಮಿಕ ಮಹತ್ವ. 1. ಶಿವನ ಪ್ರಿಯವಾದುದು, ಶಿವಭಕ್ತರು ಜಪಮಾಲೆಯಾಗಿ ಬಳಸುತ್ತಾರೆ. 2. ಮಂತ್ರ ಜಪ. ರುದ್ರಾಕ್ಷಮಾಲೆಯಿಂದ ಓಂ ನಮಃ ಶಿವಾಯ ಅಥವಾ ಇತರ ಮಂತ್ರ ಜಪ ಮಾಡಿದರೆ ಸಾವಿರಪಟ್ಟು ಫಲ. 3. ರಕ್ಷೆ, ನಕಾರಾತ್ಮಕ ಶಕ್ತಿ, ದೃಷ್ಟಿ, ಅಶುಭದಿಂದ ರಕ್ಷಿಸುತ್ತದೆ. 4. ಅಧ್ಯಾತ್ಮ, ಧ್ಯಾನ, ಯೋಗದಲ್ಲಿ ಏಕಾಗ್ರತೆ ಹೆಚ್ಚಿಸುತ್ತದೆ. ವೈಜ್ಞಾನಿಕ ಅಂಶಗಳು. ರುದ್ರಾಕ್ಷ ಬೀಜದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿ ಇದೆ ಎಂದು ಕೆಲ ಸಂಶೋಧನೆಗಳು ಹೇಳುತ್ತವೆ. ಧರಿಸುವುದರಿಂದ ಮನಸ್ಸಿಗೆ ಶಾಂತಿ, ರಕ್ತದ ಒತ್ತಡ ನಿಯಂತ್ರಣ, ಒತ್ತಡ ಕಡಿಮೆಯಾಗುತ್ತದೆ. ಬಗೆಗಳು. ರುದ್ರಾಕ್ಷದಲ್ಲಿ 1 ಮುಖಿರಿಂದ 21 ಮುಖಿ ಮುಖ ಗೀಟು ರೇಖೆ ತನಕ ದೊರೆಯುತ್ತದೆ. ಪ್ರತಿಯೊಂದು ಮುಖಿಗೆ ವಿಶೇಷ ಮಹತ್ವವಿದೆ. ಉದಾಹರಣೆಗೆ, 1 ಮುಖಿ ಶಿವನ ರೂಪ, ಅತಿ ಅಪರೂಪ. 5 ಮುಖಿ ಸಾಮಾನ್ಯವಾಗಿ ದೊರೆಯುವುದು, ಶಾಂತಿ, ಆರೋಗ್ಯಕ್ಕೆ ಉತ್ತಮ. 11 ಮುಖಿ ಹನುಮಂತ ಶಕ್ತಿ, ಧೈರ್ಯ, ವೀರ್ಯ ನೀಡುವುದು.